ಭಗವಾನ್ ಶಿವನ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲಿ. ನಾವು ಇಂದು ತಿಳಿದುಕೊಳ್ಳಲಿದ್ದೇವೆ ಭಗವಾನ್ ಶಿವನ ಶಕ್ತಿಯ ಪ್ರತೀಕವಾದ ಪವಿತ್ರ ರುದ್ರಾಕ್ಷಿಗಳ ಮಹತ್ವ, ಧಾರಣೆಯ ವಿಧಾನ ಮತ್ತು ಫಲಗಳು. ರುದ್ರಾಕ್ಷಿ ಕೇವಲ ಒಂದು ಬೀಜವಲ್ಲ, ಇದು ಶ್ರದ್ಧೆ, ಧೈರ್ಯ, ಶಾಂತಿ, ಆರ್ಥಿಕ ಸಂಪತ್ತು ಮತ್ತು ವೈಭವವನ್ನು ತರುವ ಶಕ್ತಿ ಸಂಪನ್ನ ಆಭರಣ. ಪ್ರತಿಯೊಂದು ರುದ್ರಾಕ್ಷಿಯು ಭಿನ್ನ ಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ಆದರೆ ಈ ಶಕ್ತಿಯನ್ನು ಅನುಭವಿಸಲು ಶುದ್ಧ ಮನಸ್ಸು, ಧ್ಯಾನ ಮತ್ತು ಪೂಜೆಯೊಂದಿಗೆ ಧರಿಸುವುದು ಅತ್ಯಂತ ಮುಖ್ಯ. ಪ್ರತಿಯೊಂದು ರುದ್ರಾಕ್ಷಿಯು ವಿಭಿನ್ನ ಶಕ್ತಿಯನ್ನು ಒದಗಿಸುತ್ತದೆ. ಶುದ್ಧ ಮನಸ್ಸು, ಜಪ, ಪೂಜೆ, ಧ್ಯಾನ ಸಹಿತ ಧರಿಸಿದರೆ ಪರಿಣಾಮ ಹೆಚ್ಚು ದೃಢವಾಗುತ್ತದೆ. ಧನ, ಆರೋಗ್ಯ, ಶಕ್ತಿ, ವೈಭವ, ಶಾಂತಿ ಎಲ್ಲವನ್ನು ರುದ್ರಾಕ್ಷಿಯ ಶಕ್ತಿ ಮೂಲಕ ಆಕರ್ಷಿಸಬಹುದು.
ರುದ್ರಾಕ್ಷಿಗಳು ಈ ಭೂಮಿಯ ಮೇಲೆ ಹೇಗೆ ಬಂದವು ಎಂಬುದಕ್ಕೆ ಶಿವಪುರಾಣದಲ್ಲಿ ಉಲ್ಲೇಖವಿದೆ. ಭಗವಾನ್ ಶಿವನು ಒಂದು ಬಾರಿ 1000 ವರ್ಷಗಳವರೆಗೆ ತಪಸ್ಸಿಗೆ ಕುಳಿತಿದ್ದನು. 1000 ವರ್ಷಗಳ ತಪಸ್ಸಿನ ನಂತರ ಕಣ್ಣು ತೆರೆದ ಶಿವ ಜಗತ್ತಿನ ಸ್ಥಿತಿಯನ್ನು ನೋಡಿ ಕಣ್ಣೀರು ಹಾಕಿದನಂತೆ. ಭೂಮಿಯ ಮೇಲೆ ಎಲ್ಲೆಲ್ಲಿ ಶಿವನ ಕಣ್ಣೀರಿನ ಹನಿ ಬಿದ್ದವೋ ಅಲ್ಲೆಲ್ಲ ರುದ್ರಾಕ್ಷಿಯ ಮರಗಳು ಹುಟ್ಟಿದವಂತೆ. ನಂತರ ಈ ಮರಗಳು ವಿಶ್ವದಾದ್ಯಂತ ವ್ಯಾಪಿಸಿದವು. ಈ ಮರಗಳ ಹಣ್ಣುಗಳೇ ರುದ್ರಾಕ್ಷಿಗಳು. ಇವುಗಳ ಧಾರಣೆಯಿಂದ ಮಾನವರ ಕಷ್ಟಗಳು ಪರಿಹಾರವಾಗಿ ಪಾಪಗಳು ಸಹ ನಾಶವಾಗುತ್ತವೆ ಎಂದು ನಂಬಲಾಗಿದೆ. ವಿವಿಧ ರೀತಿಯ ರುದ್ರಾಕ್ಷಿಗಳ ಧಾರಣೆಯಿಂದ ಮಾನವರು ತಮ್ಮ ಇಷ್ಟಾರ್ಥ ಸಿದ್ಧಿಗಳನ್ನು ಪೂರೈಸಿಕೊಳ್ಳಬಹುದು ಎಂದು ಹಿಂದೂ ಧರ್ಮೀಯರ ನಂಬಿಕೆಯಾಗಿದೆ. ಹಿಂದೂ ಧರ್ಮದ ಪುರಾಣದ ನಂಬಿಕೆ ಹಾಗೂ ಪುರಾಣಗಳ ಪ್ರಕಾರ ರುದ್ರಾಕ್ಷಿಗಳನ್ನು ಧರಿಸುವುದರಿಂದ ಕೆಲಸದಲ್ಲಿ ಏಳಿಗೆ ಹೊಂದಬಹುದು, ಜೀವನದ ಪರಮ ಸತ್ಯವನ್ನು ಅರಿಯಬಹುದು ಎಂದು ಹೇಳಲಾಗಿದೆ. ವಿಜ್ಞಾನದ ಪ್ರಕಾರ ರುದ್ರಾಕ್ಷಿಗಳು ಎಲೆಕ್ಟ್ರೋಮ್ಯಾಗ್ನೆಟಿಕ್ ಹಾಗೂ ಪ್ಯಾರಾಮ್ಯಾಗ್ನೆಟಿಕ್ ಅಲೆಗಳನ್ನು ಹೊರಸೂಸುತ್ತವೆ ಎಂದು ಹೇಳಲಾಗಿದೆ. ಇದರಿಂದ ಒಟ್ಟಾರೆಯಾಗಿ ಮಾನವರಿಗೆ ಬಹುವಿಧದ ಉಪಯೋಗಗಳಿವೆ ಎಂದು ಅಧ್ಯಯನಗಳಿಂದ ಸಾಬೀತಾಗಿದೆ.
ಒಂದೇ ಒಂದು ಮುಖ ಹೊಂದಿರುವ ರುದ್ರಾಕ್ಷಿಯನ್ನು ಏಕಮುಖ ರುದ್ರಾಕ್ಷಿ ಎಂದು ಕರೆಯಲಾಗುತ್ತದೆ. ಇದು ಶಿವನ ಅವತಾರವೆಂದೇ ನಂಬಲಾಗಿದೆ. ಸೂರ್ಯದೇವನು ಏಕಮುಖಿ ರುದ್ರಾಕ್ಷಿಯ ಅಧಿಪತಿಯಾಗಿದ್ದು, ಇದರ ಧಾರಣೆಯಿಂದ ವ್ಯಕ್ತಿಯು ತನ್ನ ಅಂತಃಶಕ್ತಿಯನ್ನು ಜಾಗೃತಗೊಳಿಸಲು ಸಾಧ್ಯ. ಈ ಮೂಲಕ ಆತ್ಮಶಕ್ತಿ ವೃದ್ಧಿಸಿ ನಾಯಕತ್ವ ಗುಣಗಳನ್ನು ಹೆಚ್ಚಿಸಲು ಇದು ಸಹಕಾರಿಯಾಗಿದೆ. ಏಕಮುಖ ರುದ್ರಾಕ್ಷಿ ಧರಿಸುವ ವಿಧಾನ: ಮೊದಲಿಗೆ ಏಕಮುಖಿ ರುದ್ರಾಕ್ಷಿಯ ಮೇಲೆ ಗಂಗಾಜಲ ಅಥವಾ ಹಾಲನ್ನು ಚಿಮುಕಿಸಿ ಅದನ್ನು ಶುದ್ಧೀಕರಿಸಬೇಕು. ದೇವರ ಮುಂದಿಟ್ಟು ಶಿವನನ್ನು ಪ್ರಾರ್ಥಿಸಿ ಬಿಳಿ ಹೂವು ಏರಿಸಿ ಪೂಜೆ ಮಾಡಬೇಕು. ಓಂ ಹ್ರೀಂ ನಮಃ ಈ ಮಂತ್ರವನ್ನು 108 ಬಾರಿ ಉಚ್ಚಾರಣೆ ಮಾಡಬೇಕು. ಸೂರ್ಯ ಬೀಜ ಮಂತ್ರವಾದ ಓಂ ಹ್ರಾಂ ಹ್ರೀಂ ಹೌಂ ಸಹ ಸೂರ್ಯಾಯ ನಮಃ ಈ ಮಂತ್ರವನ್ನು ಸಹ 108 ಬಾರಿ ಜಪಿಸಿ ರುದ್ರಾಕ್ಷಿ ಧಾರಣೆ ಮಾಡಬೇಕು. ರವಿವಾರ ಬೆಳಗ್ಗಿನ ಜಾವ ಅಥವಾ ಕೃತಿಕಾ, ಉತ್ತರ ಫಾಲ್ಗುಣಿ ಮತ್ತು ಉತ್ತರಾಷಾಢ ನಕ್ಷತ್ರಗಳ ದಿನದಂದು ಈ ರುದ್ರಾಕ್ಷಿ ಧಾರಣೆ ಮಾಡಲು ಸೂಕ್ತವಾದ ಸಮಯವಾಗಿದೆ. ಎರಡು ಮುಖಿ ರುದ್ರಾಕ್ಷಿ ವೈವಾಹಿಕ ಜೀವನದಲ್ಲಿ ಸಮತೋಲನ ಸಾಧಿಸಲು ಎರಡು ಮುಖಿ ರುದ್ರಾಕ್ಷಿ ಧಾರಣೆ ಅನುಕೂಲವಾಗಿದೆ. ಶಾಸ್ತ್ರಗಳ ಪ್ರಕಾರ ಈ ರುದ್ರಾಕ್ಷಿಯು ಶಿವನ ಅರ್ಧನಾರೀಶ್ವರ ರೂಪವನ್ನು ಪ್ರತಿನಿಧಿಸುತ್ತದೆ ಹಾಗೂ ಚಂದ್ರ ಇದರ ಅಧಿಪತಿಯಾಗಿದ್ದಾನೆ. ಒಂದು ವೇಳೆ ನಿಮ್ಮ ಜಾತಕದಲ್ಲಿ ಚಂದ್ರನ ಪ್ರಭಾವ ದುರ್ಬಲವಾಗಿದ್ದರೆ ಇದನ್ನು ಧರಿಸುವ ಮೂಲಕ ಅದನ್ನು ನಿವಾರಿಸಿಕೊಳ್ಳಬಹುದು. ಇನ್ನು ಗರ್ಭಿಣಿಯರು ಇದನ್ನು ಧರಿಸುವುದರಿಂದ ಇಷ್ಟಾರ್ಥ ಸಿದ್ಧಿ ಪೂರೈಸಿಕೊಳ್ಳಬಹುದು ಎಂದು ಹೇಳಲಾಗಿದೆ. ಎಡಕಣ್ಣಿನ ಸಮಸ್ಯೆ, ಶ್ವಾಸಕೋಶ, ಹೃದಯದ ಬೇನೆ ಹಾಗೂ ಮೆದುಳಿನ ವಿಕಾರಗಳ ನಿವಾರಣೆಗೆ ಈ ರುದ್ರಾಕ್ಷಿ ಧಾರಣೆ ಉಪಯೋಗವಾಗಿದೆ. ದ್ವಿಮುಖ ರುದ್ರಾಕ್ಷಿಯನ್ನು ಯಾವಾಗಲೂ ಬಿಳಿ ಅಥವಾ ಕಪ್ಪು ದಾರ ಅಥವಾ ಬೆಳ್ಳಿ ಅಥವಾ ಚಿನ್ನದ ಸರದಲ್ಲಿ ಪೋಣಿಸಿ ಧರಿಸಬೇಕು. ಇದನ್ನು ಧರಿಸುವ ಮುನ್ನ ಗಂಗಾಜಲ ಅಥವಾ ಹಾಲಿನಿಂದ ಶುದ್ಧೀಕರಿಸಬೇಕು. ದೇವರ ಮುಂದಿಟ್ಟು ಪೂಜೆ ಮಾಡಿ ಶಿವ ಹಾಗೂ ಪಾರ್ವತಿಯರ ಆಶೀರ್ವಾದ ಪಡೆಯಬೇಕು ಹಾಗೂ ಬಿಳಿ ಹೂಗಳನ್ನು ಅರ್ಪಿಸಬೇಕು. ಈಗ ಬೀಜ ಮಂತ್ರ, ಚಂದ್ರನ ಬೀಜ ಮಂತ್ರವಾದ ಓಂ ಶ್ರಾಂ ಶ್ರೀಂ ಶ್ರೌಂ ಸಹ ಚಂದ್ರಮಸೇ ನಮಃ ಇದನ್ನು 108 ಬಾರಿ ಜಪಿಸಬೇಕು. ಸೋಮವಾರ ಅಥವಾ ಹಸ್ತ, ರೋಹಿಣಿ, ಶ್ರವಣ ನಕ್ಷತ್ರಗಳ ದಿನಗಳು ಈ ರುದ್ರಾಕ್ಷಿ ಧಾರಣೆಗೆ ಸೂಕ್ತ ದಿನಗಳಾಗಿವೆ. ತ್ರಿಮುಖಿ ರುದ್ರಾಕ್ಷಿ ಭಗವಾನ್ ಬ್ರಹ್ಮನ, ಶಿವ, ವಿಷ್ಣು ಇವರೆಲ್ಲರ ಕೃಪಾಶೀರ್ವಾದ ಪಡೆಯಲು ಈ ರುದ್ರಾಕ್ಷಿಯು ಸಹಕಾರಿಯಾಗಿದೆ. ಮಂಗಳನು ಈ ರುದ್ರಾಕ್ಷಿಯ ಅಧಿಪತಿಯಾಗಿರುವುದರಿಂದ ಕುಂಡಲಿಯಲ್ಲಿ ಮಂಗಳ ದೋಷ ಇರುವವರು ಇದನ್ನು ಧರಿಸಿದಲ್ಲಿ ದೋಷ ನಿವಾರಣೆ ಮಾಡಿಕೊಳ್ಳಬಹುದು ಎಂದು ನಂಬಲಾಗಿದೆ. ಇನ್ನು ಇದರ ಧಾರಣೆಯಿಂದ ಬುದ್ಧಿಶಕ್ತಿ ಜಾಗೃತಗೊಂಡು ಮನಸ್ಸು ಹಾಗೂ ಹೃದಯಗಳು ಸ್ವಚ್ಛವಾಗುತ್ತವೆ. ತ್ರಿಮುಖಿ ರುದ್ರಾಕ್ಷಿ ಧರಿಸುವ ವಿಧಾನ: ಮೊದಲಿಗೆ ಇದನ್ನು ಗಂಗಾಜಲ ಅಥವಾ ಹಾಲಿನಿಂದ ಶುದ್ಧೀಕರಿಸಬೇಕು. ಆಂಜನೇಯನ ಮುಂದೆ ಈ ರುದ್ರಾಕ್ಷಿಯನ್ನಿಟ್ಟು ಕೆಂಪು ಹೂವು ಅರ್ಪಿಸಿ ಭಕ್ತಿಯಿಂದ ಪೂಜೆ ಮಾಡಬೇಕು. ಈಗ ಮಂಗಳ ಬೀಜ ಮಂತ್ರವಾದ ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ ಇದನ್ನು ಜಪಿಸಬೇಕು. ಮಂಗಳವಾರ ಬೆಳಗ್ಗಿನ ಜಾವ ಅಥವಾ ಮೃಗಶಿರ, ಚಿತ್ತ, ಧನಿಷ್ಠ ನಕ್ಷತ್ರಗಳ ದಿನದಂದು ಇದನ್ನು ಧಾರಣೆ ಮಾಡಬಹುದು. ನಾಲ್ಕು ಮುಖದ ರುದ್ರಾಕ್ಷಿ. ನಾಲ್ಕು ಮುಖದ ರುದ್ರಾಕ್ಷಿಯು ಭಗವಾನ್ ಬ್ರಹ್ಮನನ್ನು ಪ್ರತಿನಿಧಿಸುವುದರಿಂದ ಇದನ್ನು ಧರಿಸುವವರು ಬ್ರಹ್ಮನ ಕೃಪಾಶೀರ್ವಾದಕ್ಕೆ ಪಾತ್ರರಾಗುತ್ತಾರೆ. ಬುಧನು ಇದರ ಅಧಿಪತಿಯಾಗಿದ್ದು ಇದರ ಧಾರಣೆಯಿಂದ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳಾಗುತ್ತವೆ. ಕಿಡ್ನಿ ಮತ್ತು ಥೈರಾಯ್ಡ್ ಸಮಸ್ಯೆಗಳಿಂದ ಬಳಲುತ್ತಿರುವವರು ಇದನ್ನು ಧರಿಸಿದಲ್ಲಿ ಆರೋಗ್ಯವನ್ನು ಮರಳಿ ಪಡೆಯಬಹುದು. ನಾಲ್ಕು ಮುಖ ರುದ್ರಾಕ್ಷಿ ಧರಿಸುವ ವಿಧಾನ: ಮೊದಲಿಗೆ ರುದ್ರಾಕ್ಷಿಯನ್ನು ಗಂಗಾಜಲ ಅಥವಾ ಹಾಲಿನಿಂದ ಶುದ್ಧೀಕರಣಗೊಳಿಸಿ. ನಂತರ ನಾಲ್ಕು ಮುಖ ರುದ್ರಾಕ್ಷಿಯನ್ನು ಭಕ್ತಿಯಿಂದ ಪೂಜೆ ಮಾಡಿ ಹಳದಿ ಹೂವನ್ನು ಅರ್ಪಿಸಿ ವಿಷ್ಣುವಿನ ಸ್ಮರಣೆ ಮಾಡಿ. ಈಗ 108 ಬಾರಿ ಓಂ ಹ್ರೀಂ ನಮಃ ಈ ರುದ್ರಾಕ್ಷ ಮಂತ್ರವನ್ನು 108 ಬಾರಿ ಜಪಿಸಿ. ಈ ಪೂಜಾ ವಿಧಿ ವಿಧಾನಗಳ ನಂತರ ನೀವೀಗ ನಾಲ್ಕು ಮುಖದ ರುದ್ರಾಕ್ಷಿಯನ್ನು ಬುಧವಾರ ಅಥವಾ ಆಶ್ಲೇಷ, ಜ್ಯೇಷ್ಠ, ರೇವತಿ ನಕ್ಷತ್ರಗಳ ದಿನಗಳಂದು ಧರಿಸುವುದು ಉತ್ತಮ.
ಪಂಚಮುಖ ರುದ್ರಾಕ್ಷಿ. ವೇದ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಗುರು ಬೃಹಸ್ಪತಿಯು ಪಂಚಮುಖಿ ರುದ್ರಾಕ್ಷಿಯ ಅಧಿಪತಿಯಾಗಿದ್ದಾನೆ. ಇದರ ಧಾರಣೆಯಿಂದ ಮಾನಸಿಕ ನೆಮ್ಮದಿ ದೊರಕಿ ಆರೋಗ್ಯದಲ್ಲಿ ಸಕಾರಾತ್ಮಕ ಬದಲಾವಣೆಗಳಾಗುತ್ತವೆ. ಅದಲ್ಲದೆ ಇದನ್ನು ಧರಿಸುವವರ ಆಯುಸ್ಸು ಹೆಚ್ಚಾಗುತ್ತದೆ. ಶಿವನ 5 ಅವತಾರಗಳ ಆಶೀರ್ವಾದವು ಇದನ್ನು ಧರಿಸುವವರ ಮೇಲಿರುತ್ತದೆ. ಅಲ್ಲದೆ ಪಂಚಮುಖಿ ರುದ್ರಾಕ್ಷಿ ಧರಿಸುವವರು ಅಪಘಾತ ಹಾಗೂ ಯಾವುದೇ ಪ್ರಾಣಾಪಾಯದಿಂದ ಪಾರಾಗುತ್ತಾರೆ. ಪಂಚಮುಖಿ ರುದ್ರಾಕ್ಷಿಯ ಮೇಲೆ ಬೆಳ್ಳಿ ಅಥವಾ ಚಿನ್ನದ ಕವಚ ಮಾಡಿಸಬೇಕು. ರುದ್ರಾಕ್ಷಿಯನ್ನು ಗಂಗಾಜಲ ಹಾಗೂ ಹಾಲಿನಿಂದ ಶುದ್ಧೀಕರಿಸಿ ದೀಪ ಹಾಗೂ ಹೂಗಳಿಂದ ಪೂಜೆ ಮಾಡಬೇಕು. ಈ ಸಮಯದಲ್ಲಿ ಭಗವಾನ್ ವಿಷ್ಣುವಿನ ನಾಮಸ್ಮರಣೆ ಮಾಡಬೇಕು. ಓಂ ಹ್ರೀಂ ನಮಃ ಈ ಮಂತ್ರವನ್ನು 108 ಬಾರಿ ಉಚ್ಚಾರಣೆ ಮಾಡಬೇಕು. ಈಗ ಗುರುಬೀಜ ಮಂತ್ರವಾದ ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ ಇದನ್ನು 108 ಬಾರಿ ಜಪಿಸಿದ ನಂತರ ರುದ್ರಾಕ್ಷಿ ಧಾರಣೆ ಮಾಡಬಹುದು. ಮಂಗಳವಾರ ಅಥವಾ ಪುನರ್ವಸು, ವಿಶಾಖ, ಪೂರ್ವ ಭಾದ್ರಪದ ನಕ್ಷತ್ರಗಳ ದಿನದಂದು ಈ ರುದ್ರಾಕ್ಷಿಯನ್ನು ಧರಿಸಲು ಆರಂಭಿಸಬಹುದು. ಆರು ಮುಖದ ರುದ್ರಾಕ್ಷಿ. ಆರು ಮುಖದ ರುದ್ರಾಕ್ಷಿಯು ಶಿವನ ಮಗನಾದ ಕಾರ್ತಿಕೇಯನ ಪ್ರತಿರೂಪವಾಗಿದೆ. ಇದನ್ನು ಧರಿಸುವುದರಿಂದ ಬ್ರಹ್ಮಹತ್ಯಾ ಪಾಪದ ಪರಿಹಾರವಾಗುವುದು. ಶುಕ್ರನು ಈ ರುದ್ರಾಕ್ಷಿಯ ಅಧಿಪತಿಯಾಗಿದ್ದು, ಇದು ಪ್ರೀತಿ, ಸೌಂದರ್ಯ, ಆಕರ್ಷಣೆ ಹಾಗೂ ಕ್ರಿಯಾಶೀಲತೆಯ ಪ್ರತೀಕವಾಗಿದೆ. ಕಣ್ಣು, ಕುತ್ತಿಗೆ ಹಾಗೂ ಮೂತ್ರಪಿಂಡದ ಸಮಸ್ಯೆಗಳನ್ನು ದೂರ ಮಾಡುವಲ್ಲಿ ಇದರ ಪಾತ್ರ ಮುಖ್ಯವಾಗಿದೆ. ಆರು ಮುಖ ರುದ್ರಾಕ್ಷಿ ಧರಿಸುವ ವಿಧಾನ: ಗಂಗಾಜಲ ಅಥವಾ ಹಾಲಿನಿಂದ ರುದ್ರಾಕ್ಷಿಯನ್ನು ಶುದ್ಧಗೊಳಿಸಬೇಕು. ಈಗ ಭಗವಂತ ಕಾರ್ತಿಕೇಯನಿಗೆ ದೀಪ ಬೆಳಗಿ ಹೂವು ಅರ್ಪಿಸಬೇಕು. ಈಗ ಓಂ ಹ್ರೀಂ ಹೂಂ ನಮಃ ಈ ಮಂತ್ರವನ್ನು 108 ಬಾರಿ ಜಪಿಸಬೇಕು. ಶುಕ್ರನು ಆರು ಮುಖದ ರುದ್ರಾಕ್ಷಿಯ ಅಧಿಪತಿಯಾಗಿರುವುದರಿಂದ ಓಂ ದ್ರಾಂ ಧ್ರೀಂ ದ್ರೌಂ ಸಹ ಶುಕ್ರಾಯ ನಮಃ ಈ ಶುಕ್ರ ಮಂತ್ರವನ್ನು 108 ಬಾರಿ ಉಚ್ಚಾರಣೆ ಮಾಡಬೇಕು. ಶುಕ್ರವಾರ ಅಥವಾ ಭರಣಿ, ಪೂರ್ವ ಫಾಲ್ಗುಣಿ, ಪೂರ್ವಾಷಾಢ ನಕ್ಷತ್ರಗಳ ದಿನದಂದು ಇದನ್ನು ಧರಿಸಬೇಕು. ಸಪ್ತಮುಖಿ ರುದ್ರಾಕ್ಷಿ. 7 ದೇವಿಯರು ಹಾಗೂ ಸ್ವತಃ ಆಂಜನೇಯನೇ ಅಧಿಪತಿಯಾಗಿರುವ ಸಪ್ತಮುಖಿ ರುದ್ರಾಕ್ಷಿಯ ಧಾರಣೆಯಿಂದ ಜೀವನದಲ್ಲಿ ಆವರಿಸಿರುವ ನಕಾರಾತ್ಮಕ ಶಕ್ತಿಯು ದೂರವಾಗಿ ಒಳ್ಳೆಯ ಕಾಲ ಬರಲಾರಂಭಿಸುತ್ತದೆ. ಅಲ್ಲದೆ ಇದನ್ನು ಧರಿಸುವುದರಿಂದ ಶನಿಯ ಕೆಟ್ಟ ಪ್ರಭಾವವನ್ನು ಸಹ ದೂರ ಮಾಡಬಹುದು. ನಪುಂಸಕತೆ, ಪಿತ್ತದೋಷ, ನರದೌರ್ಬಲ್ಯ, ದೈಹಿಕ ನ್ಯೂನತೆಗಳು, ಸಾಮಾಜಿಕ ಭಯ ಸಹ ಇದರ ಧಾರಣೆಯಿಂದ ದೂರವಾಗುತ್ತದೆ. ಜ್ಯೋತಿಷ್ಯದ ಪ್ರಕಾರ 7 ಅದೃಷ್ಟದ ಸಂಖ್ಯೆಯನ್ನು ಹೊಂದಿರುವವರಿಗೆ ಇದರ ಧಾರಣೆ ವಿಶೇಷ ಲಾಭಗಳನ್ನು ತಂದುಕೊಡುತ್ತದೆ. ಸಪ್ತಮುಖಿ ರುದ್ರಾಕ್ಷಿ ಧರಿಸುವ ವಿಧಾನ. ಮೊದಲಿಗೆ ಸಪ್ತಮುಖಿ ರುದ್ರಾಕ್ಷಿಯನ್ನು ಗಂಗಾಜಲ ಅಥವಾ ಹಾಲಿನಿಂದ ತೊಳೆದು ಶುದ್ಧ ಮಾಡಬೇಕು. ಇದರ ನಂತರ ಭೈರವ ದೇವನಿಗೆ ಕಪ್ಪು ಎಳ್ಳು ಅರ್ಪಿಸಿ ದೀಪ ಬೆಳಗಿಸಿ ಪೂಜೆ ಮಾಡಬೇಕು. ಈಗ ಓಂ ಹೂಂ ನಮಃ ಈ ಮಂತ್ರವನ್ನು ಜಪಿಸಬೇಕು. ಶನಿ ಬೀಜ ಮಂತ್ರ ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಶನೈಶ್ಚರಾಯ ನಮಃ ಇದನ್ನು 108 ಬಾರಿ ಉಚ್ಚರಿಸಬೇಕು. ಕಪ್ಪು ಅಥವಾ ಕೆಂಪು ದಾರದಲ್ಲಿ ಈ ರುದ್ರಾಕ್ಷಿಯನ್ನು ಪೋಣಿಸಿ ಶನಿವಾರ ಅಥವಾ ಪುಷ್ಯ, ಅನುರಾಧ, ಉತ್ತರ ಭಾದ್ರಪದ ನಕ್ಷತ್ರಗಳ ದಿನದಂದು ಇದನ್ನು ಧರಿಸಬಹುದು. ಅಷ್ಟಮುಖಿ ರುದ್ರಾಕ್ಷಿ. ಅಷ್ಟಮುಖಿ ರುದ್ರಾಕ್ಷಿಯ ಧಾರಣೆಯಿಂದ ಜೀವನದಲ್ಲಿ ಎದುರಾಗುವ ಹಲವಾರು ಅಡ್ಡಿ ಆತಂಕಗಳನ್ನು ದೂರ ಮಾಡಬಹುದು. ಶಿವಪುರಾಣದ ಪ್ರಕಾರ ಅಷ್ಟಮುಖಿ ರುದ್ರಾಕ್ಷಿಯು ಭಗವಂತ ಭೈರವನ ಪ್ರತಿರೂಪವೇ ಆಗಿದೆ. ಗಣೇಶ, ಗಂಗೆ ಮತ್ತು ಕಾರ್ತಿಕೇಯರ ಈ ಅಷ್ಟಮುಖದ ರುದ್ರಾಕ್ಷಿಯಲ್ಲಿ ವಾಸವಾಗಿರುತ್ತಾರೆ. ಸಮಾಜದಲ್ಲಿ ಜನಪ್ರಿಯ ವ್ಯಕ್ತಿಯಾಗಲು ಅಥವಾ ನಾಯಕರಾಗಲು ಬಯಸಿದ್ದಲ್ಲಿ ಇದನ್ನು ಧರಿಸಿದರೆ ಸೂಕ್ತ ಪರಿಣಾಮಗಳನ್ನು ಕಾಣಬಹುದು. ಅಷ್ಟಮುಖಿ ರುದ್ರಾಕ್ಷಿ ಧರಿಸುವ ವಿಧಾನ. ಅಷ್ಟಮುಖಿ ರುದ್ರಾಕ್ಷಿಯನ್ನು ಮೊದಲಿಗೆ ಗಂಗಾಜಲ ಅಥವಾ ಹಾಲಿನಿಂದ ತೊಳೆದು ಶುದ್ಧವಾಗಿಸಬೇಕು. ಈಗ ಗಣೇಶನಿಗೆ ದೀಪ ಬೆಳಗಿ ಹೂವು ಅರ್ಪಿಸಿ ಪೂಜೆ ಮಾಡಬೇಕು. ರಾಹು ಬೀಜ ಮಂತ್ರವಾದ ಓಂ ಬ್ರಾಂ ಬ್ರೀಂ ಬ್ರೌಂ ಸಹ ರಾಹುವೇ ನಮಃ ಇದನ್ನು ಉಚ್ಚರಿಸಬೇಕು. ಈ ಎಲ್ಲ ಪೂಜಾ ವಿಧಾನಗಳ ನಂತರ ಈಗ ಶನಿವಾರ ಅಥವಾ ಸ್ವಾತಿ, ಶತಭಿಷ, ಆರಿದ್ರ ನಕ್ಷತ್ರಗಳಂದು ಈ ರುದ್ರಾಕ್ಷಿಯ ಧಾರಣೆ ಮಾಡಬಹುದು.
ರುದ್ರಾಕ್ಷಿಯನ್ನು ಧರಿಸುವ ಮುನ್ನ ಮಾತ್ರವಲ್ಲ, ಧರಿಸಿದ ನಂತರವೂ ನಾವು ಶುದ್ಧತೆಯನ್ನು ಹಾಗೂ ಅದರ ಪಾವಿತ್ರ್ಯತೆಯನ್ನು ಕಾಪಾಡಿಕೊಳ್ಳಬೇಕು.
ನಾವು ಧರಿಸಿದ ರುದ್ರಾಕ್ಷಿಯು ಅಪವಿತ್ರವಾಗದಂತೆ ನೋಡಿಕೊಳ್ಳಬೇಕು. ನಮ್ಮ ದೇಹದ ಮೇಲೆ ಧರಿಸಿರುವ ರುದ್ರಾಕ್ಷಿಯನ್ನು ಬೇರೆಯವರು ಮುಟ್ಟಲು ಬಿಡಬಾರದು. ರುದ್ರಾಕ್ಷಿ ಧರಿಸಿದ ನಂತರ ಮಾಂಸ ಅಥವಾ ಮದ್ಯ ಸೇವಿಸಬಾರದು. ಒಂದು ವೇಳೆ ಮಾಂಸಾಹಾರಿಗಳಾಗಿದ್ದರೆ ಅದನ್ನು ಸೇವಿಸುವ ಮುನ್ನ ತೆಗೆದಿಟ್ಟು ಸೇವಿಸುವುದು ಉತ್ತಮ. ಈ ವಿಡಿಯೋ ನಿಮಗೆ ಉಪಯುಕ್ತವಾಯಿತು ಎಂದಾದರೆ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ನಲ್ಲಿ ನಿಮ್ಮ ಅನುಭವವನ್ನು ಹಂಚಿಕೊಳ್ಳಿ. ರುದ್ರಾಕ್ಷ ಧರಿಸಿ, ಧ್ಯಾನ ಮಾಡಿ, ಶಾಂತ ಮನಸ್ಸು ಮತ್ತು ಸಮೃದ್ಧ ಜೀವನವನ್ನು ಅನುಭವಿಸಿ. ಧನ್ಯವಾದಗಳು.